ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Aishwarya Yadahalli. ನನ್ನ ಯೂಟ್ಯೂಬ್ ಚಾನೆಲ್ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಬಿಸಿ ಬಿಸಿಯಾದ ತರಕಾರಿ ಪಲಾವ್ ಮಾಡ್ತಾ ಇದ್ದೀನಿ. ಬನ್ನಿ ತೋರಿಸ್ಕೊಡ್ತೀನಿ ಹೇಗೆ ಮಾಡ್ತೀನಿ ಅಂತ. ನಾನು ಗ್ಯಾಸ್ ಹಚ್ಕೊಂಡಿದ್ದೇನೆ ಇವಾಗ. ಅದಕ್ಕೆ 2 ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. 2 ಇಲ್ಲಾಂದ್ರೆ 2.5 ಹಾಕೋಬೇಕು. ಹಾಗೆ ನಂದಿನಿ ತುಪ್ಪ ಹಾಕೋತಾ ಇದ್ದೀನಿ. ಸ್ವಲ್ಪ ಕಾಯಿಲಿ. ನಾನು ಪಲಾವ್ ಎಲ್ಲ ಹಾಕೋತಾ ಇದ್ದೀನಿ. ಚಕ್ಕೆ, ಮೊಗ್ಗು, ಗೋಡಂಬಿ ಸ್ವಲ್ಪ ಕರ್ಕೊಳ್ಳೋಣ, ಇದರೆಲ್ಲ ಕರಿಯೋಣ. ಇವಾಗ ಜೀರಿಗೆ ಹಾಕೋತಾ ಇದ್ದೀನಿ. ಗ್ಯಾಸ್ ಸಣ್ಣ ಇಡೋಣ ಸ್ವಲ್ಪ. ಚಟ್ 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 ಅಂತ ಇದ್ದಾವೆ. ಹಿಂಗು MTRದು. ಉಳ್ಳಾಗಡ್ಡಿ ಹಾಕೋತೀನಿ. ಎರಡು ಹೆಚ್ಕೊಂಡಿದ್ದೀನಿ ದೊಡ್ಡದು. ಗಮ್ಮಂತ ಇದೆ ಪಲಾವ್ ಎಲೆ, ಮೊಗ್ಗು, ಚಕ್ಕೆ ಎಲ್ಲ. ಒಳಗೆ ಗೋಡಂಬಿನೂ ಕೆಂಪಾಗಿದೆ. ಇದು ಹಸಿಮೆಣಸಿನ್ಕಾಯಿ, ಪುದೀನ ಮತ್ತೆ ಜೀರಿಗೆ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಾನು ಹಸಿಮೆಣಸಿನ್ಕಾಯಿ 10 ತಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ತಗೋಬೋದು ನೀವು. ನಾವು ಸ್ವಲ್ಪ ಖಾರ ತಿಂತೀವಿ, ಸೊ ನಡೆಯುತ್ತೆ. ಇದಕ್ಕೆ ಆಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲ್ಸ್ಬಿಟ್ಟು ಹಾಕೊಳ್ಳೋಣ. ಇದೆಲ್ಲ ಪೇಸ್ಟು ಮಿಕ್ಸ್ ಆಗಲಿ.
ಇದೆಲ್ಲ ಆಗಿದೆ. ಈಗ ತರಕಾರಿ ಹಾಕೊಳ್ಳೋಣ. ಫ್ಲವರ್ ಇದೆ, ಬೀನ್ಸು, ಕ್ಯಾರೆಟು ಮತ್ತೆ ಬಟಾಣಿ ತಗೊಂಡಿದ್ದೀವಿ. ಆಮೇಲೆ ಗೆಡ್ಡೆಕೋಸಿದೆ. ತರಕಾರಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ತರಕಾರಿ ಬೇಗ ಬೇಯಬೇಕು ಅಂದಾಗ ಉಪ್ಪು ಮತ್ತೆ ಬೆಲ್ಲ ಎಲ್ಲ ಸಕ್ಕರೆ ಹಾಕೋಬೋದು. ನಾನು ಉಪ್ಪು 1.5 ಚಮಚ ಹಾಕ್ತಿದ್ದೀನಿ. ಮಿಕ್ಸ್ ಮಾಡ್ತೀನಿ. ಉಪ್ಪು ಹಾಕೊಂಡಿದ್ದೀವಿ ಅಲ್ವಾ, ಸ್ವಲ್ಪ ತರಕಾರಿ ಬೇಯಲಿ. ಒಂದೆರಡು ನಿಮಿಷ ಬೇಯಲಿ ಇರಿ. ತರಕಾರಿ ಎಲ್ಲ ಬೆಂದಿದೆ. ಟೊಮೆಟೊ ಹಾಕೊಳ್ಳೋಣ ಈಗ. 2 ಟೊಮೆಟೊ ತಗೊಂಡಿದ್ದೀನಿ. ನಾನು MTR pulao masala powder ಹಾಕ್ತಾ ಇದ್ದೀನಿ, 2 ಪ್ಯಾಕೆಟು. ತರಕಾರಿ ಜಾಸ್ತಿ ಇದೆ ಅಲ್ವಾ, ಸೊ 2 ಪ್ಯಾಕೆಟ್ ಹಾಕಿ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಬಿರಿಯಾನಿ ಪೌಡರು ಸಿಗತ್ತೆ. ಇವಾಗ ಪಲಾವ್ ಪೌಡರ್ ಹಾಕೊಳ್ಳೋಣ. ನೋಡಿ ಎಷ್ಟು ಗಮ್ ಅಂತಿದೆ ಅಂದ್ರೆ. ಈಗ ಅಕ್ಕಿ ಹಾಕೊಂಡು 2 ಕಪ್ ಅಕ್ಕಿ ತಗೊಂಡಿದ್ದೀನಿ. ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಆವಾಗಲೇ ರುಬ್ಕೊಂಡಿದ್ನಲ್ಲ, ಅದ್ರೆಲ್ಲ ಸ್ವಲ್ಪ ನೀರು ಹಾಕಿ ಹಾಕೊಳ್ಳೋಣ. ಆಯ್ತು. ಇವಾಗ ಬಿಸಿನೀರು ಕಾಸ್ಕೊಂಡಿದ್ದೀನಿ, ಹಾಕೋತೀನಿ. ಈಗ ಕುದೀತಾ ಇದೆ. ಇವಾಗ ಕುಕ್ಕರ್ ಮುಚ್ಚಿಬಿಟ್ಟು ಈಗ 2 ಇಲ್ಲ 3 ಸೀಟಿ ಮಾಡಿಸ್ಬಿಟ್ಟು ಮತ್ತೆ ಸಿಗೋಣ. ನೋಡಿ ಕುಕ್ಕರ್ ಕೂಗಿದೆ. ಈಗ ಓಪನ್ ಮಾಡೋಣ. ಬಿಸಿ ಬಿಸಿ ತರಕಾರಿ ಪಲಾವ್. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದ್ರದ್ದು ನಾನು ರುಚಿ ಹೇಳ್ತೀನಿ ಬನ್ನಿ. ಇವಾಗ ಸ್ವಲ್ಪ ಮಿಕ್ಸ್ ಮಾಡಿ. ಬಿಸಿ ಇದೆ. ಫಸ್ಟ್ ಪಲಾವ್ ಟೇಸ್ಟ್ ಮಾಡೋಣ ಬನ್ನಿ.
ತುಂಬ ಚೆನ್ನಾಗಿದೆ. ತರಕಾರಿ ಎಲ್ಲ ತುಂಬ ಬಂದಿದೆ. MTR pulao powder taste ಬಾಯಲ್ಲೇ ಬರ್ತಾ ಇದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಲಿ, ತುಪ್ಪ. ಈಗ ಮೊಸರು ಬಜ್ಜಿ ಜೊತೆ ಟೇಸ್ಟ್ ಮಾಡೋಣ. ತುಂಬ ಚೆನ್ನಾಗಿದೆ, ಗಮ್ ಅಂತ ಇದೆ. ಇದು ನಾವು ಚಕ್ಕೆ ಮೊಗ್ಗೆಲ್ಲ ಹಾಕಿದೇವಲ್ಲ, ಅದು ತುಂಬ ಟೇಸ್ಟ್ ಕೊಡ್ತಾ ಇದೆ. ಈ ರೆಸಿಪಿ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಇದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ. ಇದೇ ತರ ಮುಂದಿನ ವಿಡಿಯೋನ ನಾನು ಸಿಗ್ತೀನಿ. ಬಾಯ್.